ಬೆಳಗಾವಿಯ ಮಾರುಕಟ್ಟೆಗಳಲ್ಲಿ ಬಗೆ ಬಗೆಯ ಹೂಗಳು, ನಾಗರ ಮೂರ್ತಿಗಳು ಹಾಗೂ ಹಣ್ಣು ಹಂಪಲುಗಳನ್ನು ಕೊಂಡುಕೊಳ್ಳಲು ಜನರು ಮುಗಿಬಿದ್ದಿದ್ದಾರೆ. ಬೆಲೆ ಏರಿಕೆಯ ನಡುವೆಯೂ ಗ್ರಾಹಕರು ವ್ಯಾಪಾರಿಗಳೊಂದಿಗೆ ಚೌಕಾಶಿ ನಡೆಸಿ ಖರೀದಿ ಮಾಡುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನ ನಾಗರ ಪಂಚಮಿಯನ್ನ ಆಚರಿಸಲಾಗುವುದು. ಈ ದಿನ ನಾಗದೇವನಿಗೆ ಹಾಲೆರೆದು ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸು ಎಂದು ಭಯ ಭಕ್ತಿಯಿಂದ ಪ್ರಾರ್ಥಿಸುತ್ತಾರೆ. ಇನ್ನು ನಾಗರ ಮೂರ್ತಿಗಳು ಮಾರುಕಟ್ಟೆಯಲ್ಲಿ 100, 80, 60 ರೂಪಾಯಿಗಳಿಗೆ ಮಾರಾಟ ಮಾಡಲಾಗುತ್ತಿದೆ. ಗಣಪತ್ ಗಲ್ಲಿ, ಖಡೆ ಬಜಾರ್, ಮಾರುತಿ ಗಲ್ಲಿಯಲ್ಲಿ ನಾಗರ ಮಣ್ಣಿನ ಮೂರ್ತಿಗಳ ಖರೀದಿಯಲ್ಲಿ ಜನರು ತೊಡಗಿದ್ದಾರೆ. ನಾಗರ ಮೂರ್ತಿಗಳ ವ್ಯಾಪಾರಿ ಮಾತನಾಡಿ, ನಾಗರ ಪಂಚಮಿ ಒಂದು ತಿಂಗಳ ಮುಂಚೆಯೇ ನಾಗರ ಮೂರ್ತಿಗಳನ್ನ ತಯಾರಿ ಮಾಡುತ್ತೇವೆ. ನಾಗರ ಮೂರ್ತಿಗಳ ಎತ್ತರ ಹಾಗೂ ಅಳತೆಯ ಮೇಲೆ ದರ ನಿಗದಿ ಮಾಡಲಾಗುತ್ತದೆ. ನಮ್ಮಲ್ಲಿ 100 ರೂಪಾಯಿಯಿಂದ 60 ರೂಪಾಯಿಯವರೆಗೆ ನಾಗರ ಮೂರ್ತಿಗಳು ಇಲ್ಲಿ ಇವೆ ಎಂದರು.
ते लहान 30 रुपयाला एक आणि दुसऱ्या नंबरचे आहेत ते 40 रुपयाला एक, 60 रुपयाला एक, हे 110 रुपये आणि 70 रुपयाला एक आहे. हे 250ला एक आहे. लहान मोठे आहे, 1 फुटापर्यंत आहे. नागपंचमीला श्रावण महिन्यामध्ये आणि काळ्या मातीचे आहेत. नाही तेवढा कमी सांगतात, मागतात.
नाग म्हणजे घेतल्याशिवाय तर जात नाही आहे. ते आळू तर पाहिजे लागतोय, ते घेतोय आणि जाऊन घराकडे जाऊन आरती वगैरे करून आत घेतोय त्याला. पूजा म्हणजे आता घेऊन त्याला ठेवायचं असतंय, घेऊन जाऊन त्याला सगळं तयारी करून मग संध्याकाळी त्याला असं उसळ वगैरे चपाती करून त्याला नैवेद्य दाखवतो. मग दुसऱ्या दिवशी सकाळी संध्याकाळी जाऊन सोडून येतो, मंदिरमध्ये जाऊन सोडून, नाही तर झाडाखाली कुठल्या पण जाऊन सोडून येतो. हे आता माझं नाही नाही म्हणजे 12 वर्ष चालू झाले. इफेक्ट म्हणजे आता पद्धत आहे, चाल आहे म्हणून करायची म्हणून करतोय, म्हणजे करायलाच पाहिजेत नाही. होय तेवढंच. होय, श्रावण दर श्रावण मध्येच येतोय. गणपतीच्या अगोदर नागाचं फार इम्पॉर्टंट असते, नंतर गणपती आणतो. मग 90 सांगितलेले, 60च्या हिशोबानं घेतो.
ಈ ಬಾರಿ ನಾಗರ ಪಂಚಮಿಗೆ ಮಳೆಯಿಂದ ಹೂಗಳ ದರ ಏರಿಕೆಯಾಗಿದೆ. ಗುಲಾಬಿ ಕೆಜಿಗೆ 100ರಿಂದ 120 ರೂಪಾಯಿ, ಮಲ್ಲಿಗೆ ಹೂವು ಒಂದು ಮಾರಿಗೆ 60ರಿಂದ 70 ರೂಪಾಯಿ, ಸುಗಂಧರಾಜ ಹೂವಿನ ಪೂರೈಕೆ ಕಡಿಮೆ ಇದ್ದು ಒಂದು ಕೆಜಿಗೆ 100ರಿಂದ 150 ರೂಪಾಯಿ ದರವಿದೆ.
350 ರೂಪಾಯಿ ಕಿಲೋ ರೀ, 400 ರೂಪಾಯಿ ಕಿಲೋ ಹಾಕತ್ತಾರ್ರಿ. ನಮ್ಗೆ ವ್ಯಾಪಾರ ಕಡಿಮೆ ಆಗತೈತ್ರಿ, ಪಗಾರು ಬೇವತ್ರಿ. 2000 ರೂಪಾಯಿ ಅದು ರೊಕ್ಕನು ಬಂದ್ ಮಾಡ್ಯಾರ್ರಿ. ಏನು ಹೊಟ್ಟಿ ತುಂಬಾಕ ನಮಗೂ ಬಾಳ ಬೇಜಾರಾಗೈತ್ರಿ. ಈಗ 3 ತಿಂಗಳ ಆತ್ರಿ ಬಂದ್ ಆಗೈತಿ, ಒಟ್ಟ ಏನು ಇಲ್ರಿ. ಈಗ 350 ರೂಪಾಯಿ ಕಿಲೋ ಐತ್ರಿ, 400 ರೂಪಾಯಿ ಕಿಲೋ ಐತ್ರಿ. ಚೌಕಸ್ ಮಾಡ್ತಾರ, ನಾವ್ 20 ರೂಪಾಯಿ ಮಾಲೀಕ ಹೇಳ್ತಾರ, ಕಾಯಂ 20 ರೂಪಾಯಿ ಕೊಡ್ತೇರಿ, 50 ರೂಪಾಯಿ ಕೇಳ್ತಾರ ಅಂತ ಕೇಳ್ತಾರ್ರಿ. ನಮ್ಗ ರೊಕ್ಕ ಆಗೋತ್ರಿ, ಪಗಾರ ರೊಕ್ಕ ಬೀಳತ್ರಿ. ನಾವ್ ಅನಗ ಬೆನ್ನಾಯಿಂದ ಬರ್ತೇವ್ರಿ, ದಾಸವಾಡಿದಿಂದ. ಮುಂಜಾನೆ 5 ಗಂಟೆಗೆ ಎದ್ದು ಬರ್ತೇವ್ರಿ. ಚಾ ಇಲ್ದ ಏನಿಲ್ರಿ, ಆಗ್ಲೆಲ್ಲ ಹಂಗ ಕೊಡ್ತೇವ್ರಿ. ಒಂದ್ ಊಟ ಮಾಡಂಗಿಲ್ಲ ಏನಿಲ್ರಿ, ಹೊಟ್ಟಿ ತುಂಬೋತ್ರಿ. ಇವ್ನ ರೊಕ್ಕ ಪಗಾರ ಬೀಳತ್ರಿ ನಮ್ಗ ಒಟ್ಟ ಧೈರ್ಯ ಐತ್ರಿ. ಅವಾಗ 2000 ಬರ್ತೈತಿ, ಏನಾರ ಹೊಟ್ಟಿ ತುಂಬ್ಕೊ ಬರ್ತೈತಿ, ಅದು ಆಸೆ ಐತ್ರಿ. ಅದು ಇಲ್ರಿ, ಈಗ ಎಲ್ಲಾ ಬಂದ್ ಆಗೈತ್ರಿ. 3 ತಿಂಗಳು ಬರ್ಬೇಕ್ರಿ.
65 ವರ್ಷ. ಆಗ ಚೆಂಡು ಹೂವು, ಬರೀ ಚೆಂಡು ಹೂವು, ಸಣ್ಣ ಚೆಂಡು ಹೂವು ಇದ್ದು ರೀ. ಈಗೆಲ್ಲ ಬೇರೆ ಬೇರೆ ಬರತ್ತಾರ, ಬೇರೆ ಬೇರೆ ಕೇಳತ್ತಾರ. ರೇಟ್ 300 ರೂಪಾಯಿ ಬಿಳಿ ಹೂವು, ಇವು ಗುಲಾಬಿ ಹೂವು 150 ರೀ. ಮತ್ತ ಅವ 250 ರೀ. ಮತ್ತ ಇವ 300 ರೂಪಾಯಿ ರೀ. ವ್ಯಾಪಾರಗಳು 10 ರೂಪಾಯಿ ಕೊಡು, 20 ರೂಪಾಯಿ ಕೊಡು, ಪರಸ್ಬೇಕಲ್ರಿ. ಅಂದ್ರ ಬಿಟ್ಟು ಹೋಗತ್ತಾರು, ಕೈ ಮೇಲೆ ಕೊಟ್ರೆ ಒಯ್ಯತ್ತಾರು, ಮತ್ತೆ ಹೆಚ್ಚು ಹೇಳ್ರೆ ಬಿಟ್ಟು ಹೋಗತ್ತಾರು. ಹಿಂಗ ಆಗೈತ್ರಿ. ಆ ಊರಿಂದ 5 ಗಂಟೆಗೆ ಬರ್ತಾರ ಗಂಡು ಮಕ್ಕಳು, ನಾವ 8 ಗಂಟೆಗೆ ಬರ್ತೇವ್ರಿ. ಬೆನ್ನಾಳಿ ಹಂಗ ಬಂದಂಗ ಹೋಗತ್ತೇವ್ರಿ. ಸ್ವಲ್ಪ ಓಟಿನ ಹಿಂಡ ಹೊಟ್ಟಿ ತುಂಬಾತು ಏನಿಲ್ಲ. ಮತ್ತ ಕೊಟ್ಟಾರ ಬಿಡ್ತಾರ್ರಿ, ಅವ್ರು ಕೊಡ್ಬೇಕು. ಏನ್ ಕರ್ದ ಕೊಟ್ಟಾಗ ಹೋಗ್ತೇವ್ರಿ. ನಾವೇನ್ ಗಳಿಸಿಟ್ಟಿಲ್ಲ ಮಗನ.
ಶೇಂಗಾ, ಎಳ್ಳುಂಡೆ, ರವೆ, ಬುಂದಿ, ಬೇಸನ್, ಖಾರ್ದಾನಿ, ಗುಳ್ಳಡಕಿ ಸೇರಿದಂತೆ ತರಹೇವಾರಿ ಉಂಡಿಗಳನ್ನ ಮನೆಯಲ್ಲಿಯೇ ಸಿದ್ಧಪಡಿಸುತ್ತಿದ್ದರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಉಂಡಿಗಳು ಸಹ ಮಾರುಕಟ್ಟೆಯಲ್ಲಿ ದೊರೆಯುತ್ತಿವೆ. ಈ ಹಿನ್ನೆಲೆಯಲ್ಲಿ ಮಾರುಕಟ್ಟೆಯಲ್ಲಿ ಹತ್ತಾರು ರೀತಿಯ ಉಂಡಿಗಳ ಮಾರಾಟ ಜೋರಾಗಿದೆ. ಕೆಜಿಗೆ 200ರಿಂದ 300 ರೂಪಾಯಿಯವರೆಗೆ ದರವಿದೆ. ನಾಗರ ಪಂಚಮಿ ಹಬ್ಬದ ವಿಶೇಷದ ಬಗ್ಗೆ ಮಹಿಳೆಯೊಬ್ಬರು ಮಾತನಾಡಿ, ಈ ದಿನ ನಾಗದೇವನಿಗೆ ಹಾಲೆರೆದು ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸು ಎಂದು ಭಯ ಭಕ್ತಿಯಿಂದ ಪ್ರಾರ್ಥಿಸುತ್ತೇವೆ. ಉಂಡೆಗಳನ್ನ ನೈವೇದ್ಯ ಮಾಡಿ ಅಕ್ಕಪಕ್ಕದ ಮನೆಯವರಿಗೆ ಹಂಚಿ ಸಂಭ್ರಮಿಸುತ್ತೇವೆ ಎಂದರು.
ಬೇರೆ ಏರಿಕೆ ಆಗೈತ್ರಿ ಕರೆ, ಯಾರು ಹಬ್ಬ ಮಾಡೋದು ಬಿಡಂಗಿಲ್ಲ, ಮಾಡತ್ತಾರ ರೀ. ಎಂತ ಬಡವ್ರು ಇದ್ರು ಹಬ್ಬ ಮಾಡಬೇಕ. ಹೆಚ್ಚಾಗೈತ್ರಿ ಹೂವಿನ ರೇಟ್ ಅದು ಹೆಚ್ಚಾಗೈತ್ರಿ. ಲಾಸ್ಟ್ ಟೈಮ್ ಹಂಗೈತ್ರಿ. ಈಗೇನು ಒಂದ್ ವರ್ಷ ಆತು ಹೂವಿನ ರೇಟ್ ಏನ್ ಕಡಿಮೆ ಇಲ್ಲ. ನಾಳೆ ಸಂಪತ್ ಶುಕ್ರವಾರ ಪೈಲ ಶುಕ್ರವಾರ. ಏನಿಲ್ರಿ, ಹೂ ಅಂತ ತಗೊಂಡಿದೀವ್ರಿ.
ವ್ಯಾಪಾರ ನಡೆದಿರ್ ಕರೆ ಹೂ ಸ್ವಲ್ಪ ಬಾಳ ತುಟ್ಟಿ ಆಗೈತ್ರಿ. ಹೂ ರೀ 380 ರೂಪಾಯಿ ಆಗೈತ್ರಿ ರೇಟ್ ರೀ. ಜನ ತಗೊಂಡ್ ಹೊಂಟಾರೆ. 100 ರೂಪಾಯಿ ಅಂದ್ರ 100 ರೂಪಾಯಿ ಒಯ್ತಾರೆ, 50 ರೂಪಾಯಿ ಅಂದ್ರ 50 ರೂಪಾಯಿ ಒಯ್ತಾರೆ. ಸಾವಕಾಶ ಮಾಡತಾರ. ರೇಟ್ ಹೆಚ್ಚಾಗೈತ್ರಿ, ಮಳಿ ಬಾಳ ಆಗೈತನ. ಲಾಸ್ಟ್ ಟೈಮ್ ರೀ ರೇಟ್ ಕಡಿಮೆ ಐತ್ರಿ, 150, 150, 100 ರೂಪಾಯಿ ಐತ್ರಿ. ಈಗ ಶ್ರಾವಣ ಬಂದೈತಿ, ಗಣಪತಿ ಬಂದೈತಿ, ಹೂ ತುಟ್ಟಿ ಮಾಡ್ಯಾರ ಬಾಳ. ನಾಳೆ ಗುರುವಾರ, ಇವತ್ತು ಗುರುವಾರ ಐತ್ರಿ, ನಾಳೆ ವರಲಕ್ಷ್ಮಿ ಪೂಜೆ ಐತ್ರಿ. ವರಲಕ್ಷ್ಮಿ ಪೂಜೆ ಐತಂದ್ರ ಹೂ ತುಟ್ಟಿ ಮಾಡ್ಯಾರ. ಅದ್ರ ಸಂಬಂಧ ಬಾಳ ತುಟ್ಟಿ ಆಗೈತ್ರಿ ರೇಟ್. ಈಗ 380 ರೂಪಾಯಿ ರೇಟ್ ಐತ್ರಿ. 380, 280 ರೇಟ್ ಎಲ್ಲ 1 ಕಿಲೋಕ್ ರೀ. ಮತ್ತೆ ರೇಟ್ ಹಿಂಗ ಹೆಂಗ್ ಹೆಚ್ಚಾಗೈತೆ ಅಂತ ಹಳದಿ ಶಿವಂತ್ರಿ, ವೈಟ್ ಶಿವಂತ್ರಿ, ಮತ್ತ ಕೆಂಪ ಅಷ್ಟರ್ ರೀ, ಮತ್ತೆ ಡೇರಿ ಹೂ ರೀ, ಮತ್ತ ಹಳದಿ ಶಿವಂತ್ರಿ, ಹಳದಿ ಗುಲಾಬ್ ರೀ, ಕೆಂಪು ಗುಲಾಬ್, ಎಲ್ಲಾ ಕಲರ್ ತುಂಬ ವ್ಯಾಪಾರ ನಡ್ದೈತ್ರಿ, ಚಲೋ ನಡ್ದೈತ್ರಿ, ವ್ಯಾಪಾರ ನಡ್ದೈತ್ರಿ. ಮತ್ತ ಹೂ ಬಾಳ ತುಟ್ಟಿ ಆಗೈತ್ರಿ. ವ್ಯಾಪಾರ ಕಾಯಂ ಗಿರಾಕಿ ಅಂದ್ ಬರ್ತಾರ, ಕಸ್ಟಮರ್ ಕಾಯಂ ಗಿರಾಕಿ ಬರ್ತಾರ್ರಿ. ಮತ್ತೆ ಎಲ್ಲಾ ಗಿರಾಕಿ ಏನಂತಾರ್ರಿ, ಹೂ ಬಾಳ ತುಟ್ಟಿ ಆಗೈತೆ ಅಂತ ಅನ್ನತ್ತಾರ.
ಅಲ್ಲಿ ತುಟ್ಟಿ ಬಾಳ ಆಗಿದಾರ ಮಾರ್ಕೆಟ್ನಾಗ. 10 ಕಲರ್, 10 12 ಕಲರ್ ಅದಾರ. ರೇಟ್ ಚಲೋ ರೀ, ಜನಸಂಖ್ಯೆ ಒಯ್ತಾರ್ರಿ ಮಾಲ್. ತುಟ್ಟಿ ಆದ್ರ ಯಾರು ಒಯ್ಯಂಗಿಲ್ರಿ ಸರ್. ಬಾಳ ತುಟ್ಟಿ ಆಗತ್ತಿದ್ರ ಮಾಲ್. ಬೆಲಿ ಬಾಳ ಆದ್ರ, ರೇಟ್ ಬಾಳ ಹೆಚ್ಚಾದ್ರ ಜನಸಂಖ್ಯೆ ಬಿಟ್ಟು ಹೊಂಟಾರ. 10 ರೂಪಾಯಿದಾಗ ಕೊಡಂತಾರೆ. 10 ರೂಪಾಯ್ದ ಹೆಂಗ್ ಕೊಡದ್ರಿ ಸರ್ ನಾವ್ರಿ? 10 ರೂಪಾಯ್ದ ಕೊಡ್ರಿ, 300 ರೂಪಾಯಿ ರೇಟ್ ತಂದ್ 10 ರೂಪಾಯ್ದ ಹೆಂಗ್ ಕೊಡದ್ರಿ ಸರ್? ನಮ್ಗೂ ಪುರಾಸಂಗಿಲ್ರಿ ಸರ್. ಆ ತರ ಸಂಬಂಧ 10 ರೂಪಾಯ್ದ ಬೇಡ್ತಾರೆ. ಮುಂಜಾನೆ ನಾ ಬೆಳಿಗ್ಗೆ 6 ಗಂಟೆಗೆ, 5 ಗಂಟೆಗೆ ಮಾರ್ಕೆಟ್ದಾಗ ಇರ್ತಾರೆ ಸರ್. ರಾತ್ರಿ 11 ಗಂಟೆಗೆ, 10 ಗಂಟೆಗೆ ಮನೆಗೆ ಹೋಗ್ತಾರೆ. ಆರ ಇವ್ ಸಣ್ಣವ್ರಿ 60 ರೂಪಾಯಿ ಕೊಡ್ತಾರೆ ಸರ್. 50, ಈ ದೊಡ್ಡ ಮೇಲೆ 120 ಹೇಳ್ತಾರೆ, 100 ರೂಪಾಯಿ ಕೊಡ್ತಾರೆ. ಬೆಳಿ ಬಾಳ ರೇಟ್ ಹೆಚ್ಚಾಗೈತಲ್ರಿ ಸರ್. ಸಸ್ತ ಇದ್ದಿದ್ರ ಕಡಿಮೆ ಮಾಡಿ ಕೊಡ್ತಾರೆ.